Kalburgi ನಗರದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಆಯೋಜಿಸಿರುವ ಸಾವಯವ ಕೃಷಿ ಜಾತ್ರೆಗೆ ಕನ್ನೇರಿಯ ಸಿದ್ದಗಿರಿ ಮಹಾಸಂಸ್ಥಾನದ ಕಾಡಸಿದ್ದೇಶ್ವರ ಸ್ವಾಮೀಜಿ ಚಾಲನೆ ನೀಡಿದರು. ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ ಕಲಬುರಗಿ ನಗರದ ಎಪಿಎಂಸಿ ಆವರಣದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಆಯೋಜಿಸಿರುವ ಸಾವಯವ ಕೃಷಿ ಜಾತ್ರೆಗೆ ಕನ್ನೇರಿ ಸಿದ್ದಗಿರಿ ಮಹಾಸಂಸ್ಥಾನದ ಕಾಡಸಿದ್ದೇಶ್ವರ ಸ್ವಾಮೀಜಿ ಚಾಲನೆ ನೀಡಿ ಮಾತನಾಡಿದರು.
ಸಾಧ್ಯ ಆಗುವುದಿಲ್ಲ. ಮಣ್ಣು ಇದು ಒಂದು ಬಹಳ ಸೂಕ್ಷ್ಮ ಘಟಕ. ನಮಗೆ ಮಣ್ಣಂದ್ರನ ಅರ್ಥ ಆಗಿಲ್ಲ. ಮಣ್ಣಂದ್ರ ಹಲವು ಜೀವಗಳ ಸಾಮೂಹಿಕ ಜೀವನ ಪದ್ಧತಿಯ ಒಂದು ಸುಂದರವಾದ ರಚನೆ ಅಂದ್ರೆ ಮಣ್ಣು. ಕಣ್ಣಿಗೆ ಕಾಣದಂಥ ಸಣ್ಣ ಸಣ್ಣ ಸಾವಿರಾರು ಪ್ರಕಾರದ ಜೀವಗಳು ಮಣ್ಣಿನೊಳಗೆ ಒಕ್ಕಟ್ಟಿನಿಂದ ಬಾಳ್ತಾವೆ. ಒಂದಕ್ಕೇನಾರ ಆಯಿತು ಅಂದ್ರೆ ಮತ್ತೊಂದಕ್ಕೆ ಸಹ ಬಹಳ ಬುದ್ಧಿವಂತ ಜೀವಗಳು. ನಮ್ಮಂಗ ಇಷ್ಟು ದೊಡ್ಡ ತಲೆ ಕೊಟ್ಟಿಲ್ಲ ದೇವರವಕ್ಕೆ, ಆದ್ರೆ ಇಷ್ಟು ಚಂದ ಕೆಲಸ ಮಾಡ್ತಾವ್ರಿ ಅವು. ಬೇರೆ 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 ಎಲ್ಲ ಪ್ರಕಾರದ ಜೀವಗಳು ಬೆಳೆಗಳಿಗೆ ಬೇಕಾಗುವಂಥ ಒಂದು ಇಪ್ಪತ್ತು ಪ್ರಕಾರದ ಖನಿಜ ಮತ್ತು ರಸಾಯನಗಳನ್ನು ಸ್ರವಿಸುವಂಥ ಸಾಮರ್ಥ್ಯ ಅದರೊಳಗೈತಿ. ಅವು ತಿಳ್ಕೊಂತಾವು ಯಾವಾಗ ಯಾವಾಗ ಏನೇನು ಮಾಡಬೇಕು ಅಂತ ಬುದ್ಧಿ ಐತವಕ್ಕೆ. ಬೀಜ ಭೂಮಿಯೊಳಗೆ ಬಿತ್ತು ಕೂಡಲೇ ಅದಕ್ಕೆ ನಾವು ಏನು ಮಾಡಬೇಕು, ಹೆಂಗೆ ಮ್ಯಾಗ ಕಳಿಸ್ಬೇಕು ಅಂತ ಆ ಭೂಮಿಯೊಳಗಿನ ಜೀವಾಣುಗಳು ಕಾರ್ಯಪ್ರವೃತ್ತಾಗಿ ಆ ಬೀಜವನ್ನು ಅಂಕುರಿತಗೊಳಿಸಿ ಮ್ಯಾಗ ಕಳಿಸ್ತಾವೆ. ಅಲ್ಲಿರುವಂಥ ಜೀವಾಣುಗಳು ಆ ಬೆಳೆಗೆ ಕ್ಲೋರೋಫಿಲ್ ಬೇಕಾಗಿತ್ತು ಅಂದ್ರೆ, ಹಚ್ಚ ಹಸರಾಗಿ ಇರಬೇಕಾಗಿತ್ತು ಬೆಳೆ ಅಂತಂದ್ರೆ ಕ್ಲೋರೋಫಿಲ್ ಬೇಕು ಅದಕ್ಕೆ. ಅದು ಬೇಕಾಗಿತ್ತು ಅಂದ್ರೆ ಅದನ್ನು ತಯಾರು ಮಾಡಿ ಕೊಡು ಕೆಲಸ. ಯಾಕಂದ್ರೆ ಸೂರ್ಯನೊಂದಿಗೆ ಕನೆಕ್ಟ್.
ನಂತರ ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರು ಮಾತನಾಡಿದರು.
ಉಳಿಸಿ ಅನ್ನಪೂರ್ಣೆಯನ್ನು ಗೌರವಿಸಿ ಜಗನ್ಮಾತೆ ಜಗತ್ತನ್ನು ಸರ್ ಸಂರಕ್ಷಿಸೋಣ, ಸಾಯವ ಸಾವಯವ ಕೃಷಿ ಮಾಡೋಣ ಎಂದು ನಾವೆಲ್ಲರೂ ಸಂಕಲ್ಪ ಮಾಡೋಣ. ಯುವಕರು ನಿರುದ್ಯೋಗಿ ಮಾಡಿಕೊಳ್ಳದೆ ವೈಜ್ಞಾನಿಕವಾಗಿ ಅಭ್ಯಾಸ ಮಾಡಿ ಸಾವಯವ ಕೃಷಿ ಮಾಡಿ ಜ್ಞಾನ ಪಡೆದು ಸಲಕರಣೆ ಬಳಸಿ ಭೂಮಿ ತಾಯಿ ಸೇವೆ ಮಾಡಿ ಬೆಳೆ ಬೆಳೆಸಿ ಮಣ್ಣನ್ನು ಚಿನ್ನ ಮಾಡಿ ಹೊನ್ನನ್ನು ಶಕ್ತಿ ಮಾಡುವ ಕೆಲಸ ಕೆಲಸ ಮಾಡಿ ಅವರು ಹೊನ್ನನ್ನು ಹೊನ್ನನ್ನು ಮಣ್ಣನ್ನು ಹೊನ್ನು ಮಾಡೋ ಶಕ್ತಿ ಅವರ ಕೈಯಲ್ಲಿದೆ. ಅನ್ನದಾತರಾಗಿ ದೇಶಕ್ಕೆ ಬೆನ್ನೆಲುಬಾಗಿ ನಮ್ಮ ಯುವಕರು ಬೆಳೆಯಬೇಕು. ನಮ್ಮ ಭಾರತ ದೇಶ ಕೃಷಿ ಪ್ರಧಾನ ದೇಶ. ರೈತರು ಈ ದೇಶದ ಆರ್ಥಿಕ ವ್ಯವಸ್ಥೆಯ ಬೆನ್ನೆಲುಬು ಅನ್ನುತ್ತಾರೆ. ಸಾವಯವ ಕೃಷಿಗೆ ಭಾರತದಲ್ಲಿ ಅಲ್ಲ, ಇಡೀ ವಿಶ್ವದಲ್ಲೇ ಪ್ರಾಮುಖ್ಯತೆ ಕೊಡಲಾಗುತ್ತಿದೆ. ಆರ್ಗ್ಯಾನಿಕ್ ಫುಡ್ ಎಂದು ಎಲ್ಲರೂ ಆರ್ಗ್ಯಾನಿಕ್ ದವಸ ಧಾನ್ಯಕ್ಕೆ ಪ್ರಾಮುಖ್ಯತೆ ಕೊಡುತ್ತಿದ್ದಾರೆ. ಎಷ್ಟೋ ಜನ ವಿದೇಶದಲ್ಲಿ ನೌಕರಿ ಬಿಟ್ಟು ತಮ್ಮ ಭಾರತದಲ್ಲಿ ತಮ್ಮಲ್ಲಿ ಇದ್ದ ಹೊಲದಲ್ಲಿ ಬಂದು ಸಾವಯವ ಕೃಷಿ ಮಾಡಿ ಗೋಸಲ್ವಿ ಆರ್ಗ್ಯಾನಿಕ್ ಬೆಳೆ ಬೆಳೆಸುವುದನ್ನು ನಾನು ಇಲ್ಲಿ ಗುಲ್ಬರ್ಗದಲ್ಲಿ ಕಾಣುತ್ತಿದ್ದೇನೆ ಮತ್ತು ಅದರಲ್ಲಿ ಅವರು ಆನಂದನೂ ಪಡೆಯುತ್ತಿದ್ದಾರೆ, ಜೀವನ ಸಾರ್ಥಕತೆ ಮಾಡಿಕೊಳ್ಳುತ್ತಿದ್ದಾರೆ. ಪರಮ ಪೂಜ್ಯ ಅಮೃತವಾಣಿ ಅಮ್ ಪರಮ ಪೂಜ್ಯರಾದ ಕನ್ನೇರಿಮಠ ಅಪ್ಪವರ ಅಮೃತವಾಣಿಯಂತೆ ನಾವೆಲ್ಲ ಅರಿವು ಜ್ಞಾನ ಪಡೆದುಕೊಂಡು ಜೀವನ ಸಾರ್ಥಕತೆ, ಭೂಮ ಭೂಮಿ ತಾಯಿಯ ಸೇವೆ, ನಿಸರ್ಗ ಪರಿಸರನ ಸಮ ಸಮತೋಲನ ಕಾಪಾಡಿಕೊಂಡು ಆರೋಗ್ಯಕರ ಆಹಾರ ಜೀವನ ಮಾಡಿ ಸಾರ್ಥಕತೆ ಕಾಣಿಕೊಳ್ಳೋಣ. ಶ್ರೀ ಸಿದ್ಧಗಿರಿ ಮಹಾಸಂಸ್ಥಾನ ಕನ್ನೇರಿ ಪರಮ ಪೂಜ್ಯರ ಸಂಸ್ಥಾನಕ್ಕೆ ನೋಡಲು ಹೋಗಿದ್ದೆ ಒಮ್ಮೆ, ಅಲ್ಲ ಭೇಟಿ ಮಾಡಿದ್ದೇನೆ. ಅಲ್ಲಿನ ಗೋಶಾಲೆ, ಗುರುಕುಲ, ಹಳ್ಳಿ, ಅದ್ಭುತ ಊರು ನೋಡಿದರೆ ಸಾಕ್ಷಾತ್ ದೇವರ ನಿವಾಸ ಅಲ್ಲಿ ನನಗೆ ಕಾಣಿಸ್ತಿತ್ತು. ಅದ್ಭುತ ಜ್ಞಾನ, ಪರಿಸರ ಸಂರಕ್ಷಣೆ, ಪ್ರಾಣಿಗಳ ಸಂರಕ್ಷಣೆ, ವಿದ್ಯಾಭ್ಯಾಸ ಜೊತೆ ಸಂಸ್ಕೃತಿ ಕಲೆಗಳ ಬೆಳವಣಿಗೆ ನೋಡಿದರೆ ಮಾನವನ ಕುಲದ ಏಳಿಗೆ ಅಲ್ಲಿ ನನಗೆ ಕಾಣಿಸ್ತಿತ್ತು. ಅದ್ಭುತವಾದ ದಿವ್ಯವಾದನೆ ಅಲ್ಲಿ ಜಗತ್ತನ್ನು ನಿರ್ಮಾಣ ಮಾಡಿದ್ದಾರೆ ಕನ್ನೇರಿ ಮಠದಲ್ಲಿ. ಇವರ ದರ್ಶನ, ಅವರ ಅಮೃತವಾಣಿ ಕೇಳಿದ ನಾವೆಲ್ಲರೂ ಧನ್ಯರಾಗುತ್ತೇವೆ ಅಂತ ನನಗನಿಸ್ತದೆ. ಅವರ ದರ್ಶನ ಮಾಡಿಸಿಕೊಟ್ಟ ಚೇಂಬರ್ ಆಫ್ ಕಾಮರ್ಸ್ಗಳಿಗೆ ಮತ್ತೊಮ್ಮೆ ನಮ್ಮ ಕಡೆಯಿಂದ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಮಹಾದಾಸೋಹಿ ಶರಣಬಸವೇಶ್ವರರು ಕೂಡ ಕಲ್ಲು ಕರ್ಕೆಯು ತುಂಬಿದ ಭೂಮಿಯಲ್ಲಿ ಹೊಲದಲ್ಲಿ ಏಕನಿಷ್ಠೆಯಿಂದ ಕಾಯಕ ಯೋಗಗಳಾಗಿ ಅಂಥ ಹೊಲದಲ್ಲಿ ಸಾವಿರಾರು ಚೀಲದ ರಾಶಿ ಮಾಡುವ ಜೋಳಗಳನ್ನು ಬಿಡಿಸಿ ರಾಶಿ ಮಾಡುವ ಮುಖಾಂತರ ಒಕ್ಕತನ ಒಕ್ಕಲ್ತನದ ಮಹತ್ವ ತೋರಿಸಿಕೊಟ್ಟರು ಶರಣಬಸವೇಶ್ವರರು. ಅದಕ್ಕೆ ಅವರು ಒಕ್ಕಲ್ತನದ ದೇವರು ಅಂತಾರೆ, ರೈತರ ಬಂಧು ಆಗ್ಯಾರ ಶರಣಬಸವೇಶ್ವರರು. ನಮ್ಮೆಲ್ಲರಿಗೂ ತಿಳಿದ ವಿಷಯ. ಅಂಥ ರಾಶಿ ಅವರು ಮಾಡಿದ್ದು ದಾಸೋಹಕ್ಕಾಗಿ. ಹೊಲಗಳಿಗೆ ಬೇಲಿ ಹಚ್ಚಲಿಲ್ಲ, ಕಲ್ಲುಗಳಿಂದ ಹೊಡೆಯಲಿಲ್ಲ, ಬದಲಿಗೆ ಪಶು ಪಕ್ಷಿ ಪ್ರಾಣಿಗಳನ್ನು ತಿನ್ನಲೆಂದು ಬಿಟ್ಟು ಅವುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಮಾಡುವ ಮೂಲಕ ಕೃಷಿಯು ತನಗೊಬ್ಬರಿಗೆ ಮಾತ್ರವಲ್ಲ, ಅದರಿಂದ ಸಕಲ ಲೋಕವೆಲ್ಲವೂ ಸಲುವಬೇಕೆಂದು ತೋರಿಸಿಕೊಟ್ಟರು ಶರಣಬಸವೇಶ್ವರರು. ಇಂದಿಗೂ ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಮತ್ತು ಸಂಘದಲ್ಲಿ ನಿರಂತರವಾಗಿ ಅನ್ನದಾಸೋಹ ಮತ್ತು ಜ್ಞಾನದಾಸೋಹ ನಡೀತಾ ಇದೆ. ದಿನಾಲು ದಾಸೋಹದಲ್ಲಿ ಹತ್ತು ಹತ್ತು ಸಾವಿರ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸುತ್ತಿದ್ದಾರೆ. ಸುಮಾರಾಗಿ ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಶರಣಬಸವೇಶ್ವರ ಸಂಘದಲ್ಲಿ ಓದುತ್ತಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ವೈದ್ಯಕೀಯರಾಗಿದ್ದಾರೆ, ರಾಜಕಾರಣ ಆಗಿದ್ದಾರೆ, ಆಫೀಸರ್ ಆಗಿದ್ದಾರೆ, ದೇಶ ವಿದೇಶದಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಒಳ್ಳೆ ಪ್ರಜೆಗಳಾಗಿ ವಿದ್ಯಾಭ್ಯಾಸ ಜೊತೆ ಶರಣ ಸಂಸ್ಕೃತಿಯು ಸಹಜವಾಗಿ ಒಳ್ಳೆ ಸಂಸ್ಕೃತಿಯನ್ನು ಕಲಿಯುತ್ತಿದ್ದಾರೆ. ಲಿಂಗೈಕ್ಯ ದೊಡ್ಡಪ್ಪ ಅವರು ನೆಟ್ಟ ಸಸಿ ನನ್ನ ಯಜಮಾನರು ಪರಮ ಪೂಜ್ಯ ಶರಣಬಸಪ್ಪ ಅವರು ಹೆಮ್ಮರವಾಗಿ ಬೆಳೆಸಿದ್ದಾರೆ. ಮತ್ತು ಈಗ ಗುಲ್ಬರ್ಗದಲ್ಲಿ ಶರಣಬಸವ ವಿಶ್ವವಿದ್ಯಾಲಯವಾಗಿದೆ. ಈಗ ಏನು ಕಾರ್ಯಕ್ರಮ ಎಲ್ಲ ಅನೌನ್ಸ್ ಸಂಗೀತ ಮಾಡಿದರು, ಅದು ಶರಣಬಸವೇಶ್ವರ ಸಂಸ್ಥೆಯ ಸಂಸ್ಕೃತಿಯನ್ನು ತೋರಿಸ್ಕೊಟ್ಟರು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಗುರುರಂದರು. ಸುಮಾರಾಗಿ ಮುನ್ನೂರ ಐವತ್ತರಿಂದ ನಾಲ್ಕುನೂರವರೆಗೆ ಎತ್ತುಗಳು ಗೋಶಾಲೆ ತೆರೆದಿದ್ದಾರೆ ಸಿರಸಗಿಯಲ್ಲಿ ನಡೆ ಮತ್ತು ಸಾವಿರಾರು ಗಿಡಗಳನ್ನು ನೆಟ್ಟಿ, ಪತ್ರಿ ಗಿಡ, ತೆಂಗಿನ ಗಿಡ, ರುದ್ರಾಕ್ಷಿ ಗಿಡಗಳನ್ನು ಸಿರಸಗಿಯಲ್ಲಿ ನೆಟ್ಟಿ ಪರಿಸರಕ್ಕೆ ಸಹಕಾರವಾಗಿ ದುಡಿಯುತ್ತಿದ್ದಾರೆ ಸಂಘ ಸಂಸ್ಥೆ. ಕೃಷಿ ಜಾತ್ರೆ ಆಯೋಜನೆ ಮಾಡಿರುವ Kalyana Karnataka Chamber of Chamber Commerce and Industry ಅವರು ರೈತರಿಗೆ ಸಾವಯವ ಕೃಷಿ ನಡೆಯ ಮಹತ್ವ, ಅವಶ್ಯಕತೆ ಅರಿವು ಮೂಡಿಸಿದಿರಿ. ರೈತರಿಗೆ ಜಾಗೃತಿಗೊಳಿಸಿ ಪ್ರೋತ್ಸಾಹಿಸಿದಿರಿ. ಪರಿಸರ ಉಳಿಸಿ ಜಗತ್ತನ್ನು ಬೆಳೆಸಿ ಆರೋಗ್ಯದ ಆಹಾರ ಸೇವನೆ ಮಹತ್ವ ತಿಳಿಸಿ.
ಈ ಸಂದರ್ಭದಲ್ಲಿ ಮುತ್ತಿನ ಬಬಲಾದ ಮಠದ ಗುರುಪಾದಲಿಂಗ ಮಹಾಶಿವಯೋಗಿಗಳು, ಬೆಳಗುಂಪಾದ ಅಭಿನವ ಪರುತೇಶ್ವರ ಶಿವಾಚಾರ್ಯರು, ಕೆಕೆಆರ್ಡಿಬಿ ಅಧ್ಯಕ್ಷ ಹಾಗೂ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್, ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರ್, ನೀಲಕಂಠರಾವ್ ಮುಲ್ಗೆ, ಕೆಕೆಸಿಸಿಐನ ಅಧ್ಯಕ್ಷ ಶಶಿಕಾಂತ್ ಪಾಟೀಲ್, ಕಾರ್ಯದರ್ಶಿ ಮಂಜುನಾಥ್ ಜೇವರ್ಗಿ, ಕೃಷಿ ಉಪಸಮಿತಿಯ ಸಭಾ ಅಧ್ಯಕ್ಷ ಜಗದೀಶ್ ಗಜ್ರೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.